ನಮಸ್ಕಾರ. ನಾವು ಈ ಹಿಂದೆ ರಾಜ್ಯದಾದ್ಯಂತ ಕಳೆದ 5 ತಿಂಗಳ ಹಿಂದೆ 8 ದಿನಗಳ ಕಾಲ ಮುಷ್ಕರವನ್ನು ಮಾಡಿ ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳ ಬೇಡಿಕೆಗಳು ಏನಿದೆ ಅದನ್ನು ಆದಷ್ಟು ಬೇಗ ಈಡೇರಿಸಿಕೊಡಿ ಅಂತೇಳಿ ಸರ್ಕಾರದ ಮಟ್ಟದಲ್ಲಿ ನಾವು ಕೇಳಿಕೊಂಡಾಗ ಸರ್ಕಾರದವರು ಅದಕ್ಕೆ ಪಾಸಿಟಿವ್ ಆಗಿ ನಮಗೆ ಸ್ಪಂದಿಸಿದ್ದಕ್ಕೆ ನಾವು ಮುಷ್ಕರ ಈ ಹಿಂದೆ ಕೈಗೊಂಡಿರೋ ಮುಷ್ಕರವನ್ನು ಬಿಟ್ಟು ಪುನಃ ನಾವು ಕರ್ತವ್ಯಕ್ಕೆ ಹಾಜರಾದೆವು. ಅದಾದ ಮೇಲೆ 5 ತಿಂಗಳು ಆದರೂ ಕೂಡ ಸರ್ಕಾರದ ವತಿಯಿಂದ ನಾವೇನು ಬೇಡಿಕೆಗಳನ್ನು ಕೇಳಿದ್ದೇವೆ ಸರ್ಕಾರಕ್ಕೆ, ಆ ಬೇಡಿಕೆಗಳಲ್ಲಿ ಒಂದು ಬೇಡಿಕೆಗಳು ಕೂಡ ಸರ್ಕಾರ ಇವತ್ತಿನವರೆಗೆ ಯಾವುದೇ ಬೇಡಿಕೆಗಳನ್ನು ಈಡೇರಿಸಲಿಲ್ಲ. ಅದಕ್ಕಾಗಿ ಇವತ್ತು ಅನಿವಾರ್ಯವಾಗಿ ಇಡೀ ರಾಜ್ಯಾದ್ಯಂತ ಎರಡನೇ ಹಂತದ ಮುಷ್ಕರವನ್ನು ನಾವು ಕೈಗೊಂಡಿದ್ದೇವೆ. ಮುಖ್ಯವಾಗಿ ನಮ್ಮ ಬೇಡಿಕೆಗಳಲ್ಲಿರುವಂಥದ್ದು ಕಂದಾಯ ಇಲಾಖೆಯಿಂದ ಇಡೀ ರಾಜ್ಯದಲ್ಲಿ ಎಲ್ಲೂ ಕೂಡ VAಗಳಿಗಂತಲೇ ಕಚೇರಿ ಕಟ್ಟಡಗಳೇ ಇಲ್ಲ ಒಂದು. ಎರಡನೇದಾಗಿ ಈಗಾಗಲೇ ಸುಮಾರು 5 ವರ್ಷಗಳಿಂದ ನಮ್ಮಲ್ಲಿ ತುಂಬ ಜನ ನಮ್ಮ ಗ್ರಾಮ ಆಡಳಿತ ಅಧಿಕಾರಿ ಹಿರಿಯರಿದ್ದಾರೆ. ಅವರಿಗೆ ಇವತ್ತಿನವರೆಗೂ ಒಂದು 5 ವರ್ಷಗಳಿಂದ ಇತ್ತೀಚೆಗೆ ಯಾವುದೇ ಮುಂಬಡ್ತಿ ಪ್ರಮೋಷನ್ಗಳು ಕೂಡ ಸರ್ಕಾರದ ವತಿಯಿಂದ ಕೊಡ್ತಾ ಇಲ್ಲ. ಇದಾದ ಮೇಲೆ ನಮ್ಮ ಈ ಕಂದಾಯ ಇಲಾಖೆಯಲ್ಲಿ ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಯಲ್ಲಿ ಸುಮಾರು ಜನ ಕೆಲಸಗಳನ್ನು ನಿರ್ವಹಿಸ್ತಿದ್ದಾರೆ. ಅವರ ಆರೋಗ್ಯದ ಇಂದ ಅಥವಾ ಅವರ ತಂದೆ ತಾಯಿಗಳ ಸಮಸ್ಯೆಯಿಂದ ಬೇರೆ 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 ಸಮಸ್ಯೆಗಳಿಂದ ಅವರು ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ವರ್ಗಾವಣೆಯಾಗಿ ಹೋಗ್ಬೇಕಂತಂದರೆ ಸರ್ಕಾರದ ಮಟ್ಟದಲ್ಲಿ ಈಗ ಯಾವುದೇ ಅವಕಾಶಗಳು ಇರುವುದಿಲ್ಲ. ಅದು ಕೂಡ ಇವತ್ತಿನ ಬೇಡಿಕೆಯಲ್ಲಿ ಮುಖ್ಯವಾಗಿರುವಂಥದ್ದು. ನಮಗೆ ಯಾವುದೇ ಮೂಲಭೂತ ಸೌಲಭ್ಯಗಳು ಇಲ್ಲ. ಸರ್ಕಾರ ಇತ್ತೀಚೆಗೆ ಏನು ಮಾಡ್ತಿದೆ ಅಂತಂದರೆ ಪ್ರತಿಯೊಂದು ಮೊಬೈಲ್ ಆ್ಯಪಲ್ಲಿ ಕೆಲಸಗಳನ್ನು ನಮ್ಮ ಕಡೆಯಿಂದ ತಗೊಳ್ತಿದೆ. ಅದಕ್ಕೆ ಬೇಕಾಗಿರುವಂಥ ಮೂಲಭೂತ ಸೌಲಭ್ಯಗಳಾದ ಕಂಪ್ಯೂಟರ್, ಮೊಬೈಲ್, ನಮಗೇನು ಕುರ್ಚಿ, ಟೇಬಲ್ ಯಾವುದು ಕೂಡ ಕೊಡದೆ ಸರ್ಕಾರ ಡೆಡ್ಲೈನ್ಗಳನ್ನು ಫಿಕ್ಸ್ ಮಾಡಿ ಆ್ಯಪ್ಗಳ ಮೂಲಕ ಅವೈಜ್ಞಾನಿಕ ಕೆಲಸಗಳನ್ನು ನಮ್ಮ ಕಡೆಯಿಂದ ತಗೊಳ್ತಾ ಇದ್ದಾರೆ ಇತ್ತೀಚೆಗೆ. ಇದಕ್ಕೂ ಕೂಡ ನಾವು ಸರ್ಕಾರಕ್ಕೆ ಹಲವಾರು ಬಾರಿ ಮನವಿಗಳನ್ನು ಮಾಡಿದ್ದೇವೆ. ಸರ್, ನಮಗೆ ಕಾಲಾವಕಾಶಗಳನ್ನು ಕೊಡಿ, ನಾವು ಎಲ್ಲ ಕೆಲಸಗಳನ್ನು ಮಾಡಿ ಕೊಡ್ತೀವಿ ಅಂತ ಹೇಳಿದರೂ ಕೂಡ ಈ ರ್ಯಾಂಕಿಂಗ್ ಅನ್ನೋ ಭೂತದ ಹಿಂದೆ ಬಿದ್ದು ನಮ್ಮ ಮೇಲೆ ತುಂಬ ಒತ್ತಡ ಹೇರಿ ಕೆಲಸಗಳನ್ನು ತಗೊಳ್ತಾ ಇದ್ದಾರೆ ಇತ್ತೀಚೆಗೆ. ಅದಲ್ಲದೆ ಪೌತಿ ಖಾತೆ ಆಂದೋಲನ ಅನ್ನೋದು ಕೂಡ ಇವಾಗ ಸರ್ಕಾರ ಒಂದು ಹೊಸ ಆಂದೋಲನ ರೀತಿಯಲ್ಲಿ ಇಡೀ ರಾಜ್ಯದಲ್ಲಿ 51 ಲಕ್ಷ ರೈತರು ಮೃತಪಟ್ಟಿರುತ್ತಾರೆ ಎಂಬ ಏನು ಅಂಕಿಅಂಶಗಳನ್ನು ಸರ್ಕಾರ ಇವತ್ತೆಲ್ಲರಿಗೂ ರಿಲೀಸ್ ಮಾಡಿದೆ. ಅದರ ಪ್ರಕಾರ ನೀವು ಪೌತಿ ಆಂದೋಲನ ಮಾಡಿ ಅಂತೇಳಿ ಅವೈಜ್ಞಾನಿಕ ಒತ್ತಡಗಳನ್ನು ಹೇರಿ ನಮ್ಮ ಮೇಲೆ ಹೇರಿ ಆ ಕೆಲಸಗಳನ್ನು ನಿರ್ವಹಿಸಿ ಅಂತೇಳಿ ತುಂಬ ಸರ್ಕಾರದ ವತಿಯಿಂದ ಕೂಡ ಈ ಥರ ಒತ್ತಡಗಳು ಬರ್ತಾ ಇದೆ. ಅದಕ್ಕೆ ಕೂಡ ನಾವು ಯಾವುದೇ ಪೌತಿ ಆಂದೋಲನಗಳನ್ನು ನಾವು ಮಾಡಲಿಕ್ಕೆ ನಾವು ಯಾವತ್ತೂ ಹಿಂಜರಿಯಲ್ಲ ಸರ್. ಅದಕ್ಕೆ ಏನಿದೆ ಲೀಗಲ್ ಆಗಿ ನಮ್ಮ ಒಂದು ಹಿತದೃಷ್ಟಿಯಿಂದ ಮತ್ತು ಸಾರ್ವಜನಿಕರ ಹಿತದೃಷ್ಟಿಯಿಂದ ಹಿತದೃಷ್ಟಿಯಿಂದ ಬೇಕಾಗಿರುವಂಥ ದಾಖಲೆಗಳನ್ನು ನೀವು ನಮ್ಮನ್ನು ಯಾವುದೆಲ್ಲ ದಾಖಲೆಗಳು ಬೇಕು ಅನ್ನೋದನ್ನು ನೀವು ಹೇಳಿ, ಅದನ್ನು ನಾವು ಪಡ್ಕೊಂಡು ನಾವು ಮಾಡ್ತೀವಿ ಅಂತ ಹೇಳಿ ಹೇಳ್ತಿದ್ರು ಕೂಡ ಸರ್ಕಾರದವರು ಒಂದು ಮಹಜರ್ ಆಧಾರದ ಮೇಲೆ ಅವರು ಡೆತ್ ಆಗಿದ್ದಾರೆ ಅಂತ ಅನ್ನೋದನ್ನು ನೀವು ಪ್ರೂವ್ ಮಾಡಿ ಅಂತೇಳಿ ನಮ್ಮ ಮೇಲೇ ಒತ್ತಡಗಳನ್ನು ಹೇರ್ತಿದ್ರು. ಇದು ಯಾಕಂತಂದರೆ ಒಬ್ಬ ವ್ಯಕ್ತಿ ಡೆತ್ ಆಗಿರೋ ಬಗ್ಗೆ ಒಬ್ಬ VA prove ಮಾಡೋದು ಅಷ್ಟು ಸಮಂಜಸ್ಯವಲ್ಲ ಸರ್. ಇದು ಕೋರ್ಟಲ್ಲಿ ಆಗುವಂಥ ಇದು ಪ್ರಕರಣಗಳಲ್ಲಿ ಹಲವಾರು ಪ್ರಕರಣಗಳು ಕೋರ್ಟಲ್ಲಿದೆ, ಕಚೇರಿಗಳಲ್ಲಿ, ಬೇರೆ ಬೇರೆ ಕಡೆಯಲ್ಲಿ ಇದೆ. ಅಂಥವರನ್ನು ಏಕಾಏಕಿ ನಾವು ಪೌತಿ ಆಂದೋಲನ ಮೂಲಕ ಮಾಡಿದೆವು ಅಂತಂದರೆ ಮುಂದೊಂದು ದಿನಗಳಲ್ಲಿ ಅವರು ನಮ್ಮ ಮೇಲೆ ಕೋರ್ಟಿಗೆ ಹೋಗುವಂಥ ಎಲ್ಲ ಸನ್ನಿವೇಶಗಳು ಇರೋದ್ರಿಂದ ಅದನ್ನು ಕೂಡ ಬಿಡಿ ಅಂತೇಳಿ ಹೇಳ್ತಿತ್ತು ನಾವು. ಈಗಾಗಲೇ ಸರ್ಕಾರದಿಂದ ಏನು ಕಚೇರಿಗಳಲ್ಲಿ ನಮ್ಮ ಹೈಯರ್ ಆಫೀಸ್ ಆಗಿರುವಂಥ ತಹಸೀಲ್ದಾರ್ ಆಫೀಸ್, AC office ಹಾಗೂ DC ಆಫೀಸ್ಗಳಲ್ಲಿ ನಮ್ಮ ಜೊತೆ ಅಪಾಯಿಂಟ್ ಆಗಿರುವ ನಮ್ಮ ಸಹೋದ್ಯೋಗಿ ಮಿತ್ರರು ಕೆಲವೊಂದು ಕಾರಣಗಳಿಂದ ಅವರು ತಾಲೂಕು ಆಫೀಸಲ್ಲೇ ಕೆಲಸ ಮಾಡ್ತಾ ಇದ್ದಾರೆ. ಅವರನ್ನು ಕೂಡ ಫೀಲ್ಡಿಗೆ ಬಿಡಿ ಅಂತ ಹೇಳಿ ನಾವು ಮನವಿ ಮಾಡಿದ್ದಕ್ಕೆ ಸರ್ಕಾರದ ವತಿಯಿಂದ ಆದೇಶ ಕೂಡ ಆಗಿದೆ. ಇವತ್ತಿನವರೆಗೂ ಯಾವುದೇ ನಮ್ಮ ಮೇಲಾಧಿಕಾರಿಗಳು ಸರ್ಕಾರದ ಆದೇಶವನ್ನು ಪಾಲನೆ ಮಾಡದೆ ಯಾರನ್ನು ಕೂಡ ಇವರು ರಿಲೀಸನ್ನು ಮಾಡ್ತಾ ಇಲ್ಲ, ಅಂದರೆ ಒಳಗಡೆ ಇದ್ದವರನ್ನು ಬಿಡುಗಡೆ ಮಾಡ್ತಾ ಇಲ್ಲ. ಇದು ಒಂದು ನಮ್ಮ ಇವತ್ತು ಮುಷ್ಕರದ ಒಂದು ಇದು ಭಾಗ. ನಮ್ಮಲ್ಲಿ ಸುಮಾರು ಒಂದು 40-50 ವರ್ಷಗಳಿಂದ ಏನು ನಾವು VAಗಳಾಗಿ ಕೆಲಸಗಳನ್ನು ಮಾಡ್ತಿದ್ದೀವಿ, ನಮಗೆ ಒಂದು ಪರ್ಟಿಕ್ಯುಲರ್ ಆದ ಇದೇ ಕೆಲಸವನ್ನೇ ನೀವು ಮಾಡಿ ಅಂತೇಳಿ ಒಂದು ಜಾಬ್ ಚಾರ್ಟ್ ಕೂಡ ಇವತ್ತಿನವರೆಗೆ ಸರ್ಕಾರದವರು ನಮಗೆ ಕೊಟ್ಟಿಲ್ಲ. ಅಂದರೆ ಯಾವುದೇ ಕೆಲಸಗಳನ್ನು ಮಾಡಲಿಕ್ಕೆ VAಗಳು ಬದ್ಧರಿದ್ದಾರೆ ಅನ್ನೋ ರೀತಿಯಲ್ಲಿ ಸರ್ಕಾರದ ಮಟ್ಟದಲ್ಲಿ ನಮ್ಮ ಅವರದ್ದು ಒಂದು ಇದು ಇರೋದರಿಂದ ನಾವು ಅವ್ರ ಹತ್ರ ನಿಮ್ಮ ಮಾಧ್ಯಮಗಳ ಮೂಲಕ ಕೇಳ್ಕೊಳ್ಳೋದಿಷ್ಟೇ, ಒಂದು ಜಾಬ್ ಚಾರ್ಟ್ಗಳನ್ನು ನಮಗೆ ಮಾಡಿಕೊಡಿ, ಆ ಜಾಬ್ ಚಾರ್ಟ್ ಮೂಲಕ ನಾವು ಕೆಲಸವನ್ನು ನಿರ್ವಹಿಸ್ತೀವಿ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ರಜೆ ದಿನಗಳಲ್ಲಿ ಇತ್ತೀಚೆಗೆ ಏನಾಗಿದೆ ಅಂತಂದರೆ ನಾವು ವಾರದ ಸೋಮವಾರದಿಂದ ಶನಿವಾರ ಗುರುವಾರದವರೆಗೆ ಇಡೀ 5-6 ದಿನ ಕೆಲಸವನ್ನು ನಿರ್ವಹಿಸ್ತೀವಿ. ಭಾನುವಾರ ಶನಿವಾರ ರಜೆ ಇರೋ ಟೈಮಲ್ಲಿ ಎಲ್ಲರೂ ಹೊರಗಡೆ ಹೋಗಬೇಕು ಅಥವಾ ಆರಾಮಾಗಿ ಇರಬೇಕು, ಒಂದಿಷ್ಟು ಸರ್ಕಾರವೇ ಅವಕಾಶ ಮಾಡಿ ಕೊಟ್ಟಿದ್ರೂ ಸಹ ನಮ್ಮ ಮೇಲಾಧಿಕಾರಿಗಳು ರಜೆ ದಿನಗಳಲ್ಲಿ ಉದ್ದೇಶಪೂರ್ವಕವಾಗಿ ವಾಟ್ಸಪ್ ಮೆಸೇಜ್ ಹಾಕಿ ಅಧಿಕೃತ ಜ್ಞಾಪನೆಗಳನ್ನು ಹಾಕಿ ನಮಗೆ ರಜೆ ದಿನಗಳಲ್ಲಿ ಕೂಡ ಕೆಲಸಗಳನ್ನು ತಗೊಳ್ತಾ ಇದ್ದಾರೆ. ಹೀಗೆ 10 ಹಲವಾರು ನಮ್ಮ ಬೇಡಿಕೆಗಳು ಏನಿದೆ, ಸುಮಾರು 21 ಬೇಡಿಕೆಗಳನ್ನು ಆದಷ್ಟು ಬೇಗ ಸರ್ಕಾರದ ವತಿಯಿಂದ ಈಡೇರುವವರೆಗೂ ನಾವು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಂಡಿದ್ದೇವೆ ಸರ್. ದಯವಿಟ್ಟು ಮಾಧ್ಯಮ ಮಿತ್ರರವರಿಗೆ ನಾನು ಕೇಳ್ಕೊಳ್ಳೋದಷ್ಟೇ, ಸರ್ಕಾರಕ್ಕೆ ನಮ್ಮ ಬೇಡಿಕೆಗಳನ್ನು ನೀವು ತಲುಪಿಸುವಂಥ ಕೆಲಸ ನಮ್ಮ ಪರವಾಗಿ ಮಾಡಿ ಅಂತ ಹೇಳಿ ಈ ಮೂಲಕ ನಾನು ಕೇಳ್ಕೊಳ್ತೇನೆ ಸರ್.
ನಿಮ್ಮ ಹೆಸರು?
ಪ್ರಕಾಶ್ ರಾಠೋಡ, ತಾಲೂಕು ಅಧ್ಯಕ್ಷರು, ಕುಂದಾಪುರ.